ಹೊತ್ತು ಮಾತುಗಳನ್ನು ಕೇಳಿದ್ದೀರಲ್ಲ, ಈಗ ಪೋಷಕರು ಮತ್ತೆ ಮಕ್ಕಳೆಲ್ಲ ಒಮ್ಮೆ ಕೈ ಜೋಡಿಸಿ ನಿಲ್ತೀರಾ? ಪೋಷಕರು ಮತ್ತೆ ಮಕ್ಕಳೆಲ್ಲರೊಮ್ಮೆ ಕೈ ಜೋಡಿಸಿ ನಿಲ್ಲಿ. ಯಾಕೆ ಗೊತ್ತಾ? ನಮ್ಮ ಮನೆಯ ಮಗು, ನನ್ನ ಮಗ, ನನ್ನ ಮಗಳು ಅಂತ ಅವಳನ್ನು ತಿದ್ದಿ ತೀಡುವುದಕ್ಕೆ, ಅವಳನ್ನು ನೋಡಿಕೊಳ್ಳುವುದಕ್ಕೆ ನಿಮ್ಮ ಮನೆಯಲ್ಲಿ ನೀವಿದ್ದೀರಿ. ಆದರೆ ನಿಮ್ಮ ಮನೆಯ ಅಂಗಳವನ್ನು ದಾಟಿ ಶಾಲೆಗೆ ಕಳಿಸಿಕೊಟ್ಟ ಮೇಲೆ ನೀವು ಕೊಟ್ಟ ಪ್ರೀತಿಯನ್ನೇ ಈ ಶಾಲೆಯಲ್ಲಿ ಕೊಟ್ಟು ನಿಮ್ಮ ಮಕ್ಕಳನ್ನು ನೋಡಿಕೊಂಡಂಥವರು ಈ ಶಾಲೆಯ ಎಲ್ಲ ಶಿಕ್ಷಕರು ಮತ್ತೆ ಶಿಕ್ಷಕಿಯರು. ಅದರ ಜೊತೆಗೆ ಶಾಲೆಯಲ್ಲೇನಾದರೂ ಪುಟ್ಟ ವ್ಯತ್ಯಾಸಗಳು ನಡೆದಾಗ ಟೀಚರಿಗೆ ಬೈಯುವಂಥವ್ರು ಅನೇಕರಿದ್ದಾರೆ, ಮಾಸ್ಟ್ರಿಗೆ ಬೈಯುವಂಥವ್ರು ಅನೇಕರಿರ್ತಾರೆ. ಒಂದನ್ನು ಅರ್ಥ ಮಾಡಿಕೊಳ್ಳಬೇಕು, ಈ ಶಾಲೆಯ ಈ ವೇದಿಕೆಯ ಮೇಲೆ ಯಾರೋ ಒಬ್ಬಾಕೆ ಶಿಕ್ಷಕಿ ಬಂದು ನಿಂತಿದ್ದಾಳಲ್ಲ, ಆ ಶಿಕ್ಷಕಿ ಕಡು ಬಡತನದ ಮನೆಯಿಂದ ಬಂದಿರ್ತಾಳೆ. ಅವರಪ್ಪ ಎಲ್ಲೆಲ್ಲೋ ಕೂಲಿ ನಾಲಿ ಮಾಡಿ ತನ್ನ ಮಗಳನ್ನು ಓದಿಸಿ ಅವಳು ಒಬ್ಬಳು ಟೀಚರ್ ಆಗಿ ನಾಲ್ಕು ಮಕ್ಕಳಿಗೆ ಪಾಠ ಮಾಡಿದ್ರೆ ನನ್ನ ಜನ್ಮ ಸಾರ್ಥಕ ಅಂತ ಯೋಚನೆ ಮಾಡಿದ ಒಬ್ಬ ಅಪ್ಪನ ತ್ಯಾಗದ ಫಲವಾಗಿ ಒಬ್ಬಾಕೆ ಶಿಕ್ಷಕಿಯಾಗಿ ವೇದಿಕೆ ವೇದಿಕೆಯ ಮೇಲೆ ಇರ್ತಾರೆ. ತನಗೆ ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಬರೆ ಬಂಗಾರ ಯಾವುದೂ ಇಲ್ಲದೆ ಇದ್ರೂ ಕೂಡ ಅಲ್ಲಿಲ್ಲೋ ಕೆಲಸ ಮಾಡಿ ಮಗಳಿಗೊಂದು ಸೀರೆ ತೆಗೆದುಕೊಟ್ಟು, ನನ್ನ ಮಗಳು ಓದ್ತಿದ್ದಾಳೆ, ಡಿಗ್ರಿ ಮಾಡ್ತಿದ್ದಾಳೆ, ಅವಳು ಟಿ ಸಿ ಎಚ್ ಮಾಡ್ತಿದ್ದಾಳೆ, ಇನ್ನೇನೋ ಮಾಡ್ತಿದ್ದಾಳೆ ಅಂತ ಅವಳು ಶಿಕ್ಷಕಿಯಾಗಿ ಆಗುವ ಕನಸು ಹೊತ್ತು ಸಾಗುವಾಗ ಅವಳಿಗೊಂದು ಸೀರೆ ಕಷ್ಟಪಟ್ಟು ತಂದುಕೊಟ್ಟ, ಅವಳ ಕಾಲಿಗೊಂದು ಗೆಜ್ಜೆಯನ್ನು ಇಷ್ಟಪಟ್ಟು ತಂದುಕೊಟ್ಟ ಒಬ್ಬ ಅಮ್ಮನ ಮಗಳು ಈ ವೇದಿಕೆಯಲ್ಲಿ ಟೀಚರ್ ಆಗಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡ್ತಾರೆ. ಅದು ಇಂಥ ಸಂಸ್ಥೆಗಳಲ್ಲಿ ದುಡಿಯುವಂಥವರು ದೊಡ್ಡ ಆರ್ಥಿಕವಾದ ಫಲಾಪೇಕ್ಷೆಯ ನಿರೀಕ್ಷೆಯಲ್ಲಿ ಇರುವುದಿಲ್ಲ. ಸಿಕ್ಕಿದ್ರಲ್ಲಿ ಸಂತೃಪ್ತಿ ಪಟ್ಟು ಈ ಜಗತ್ತಿಗೆ, ಈ ನಾಡಿಗೆ ಆದರ್ಶಪ್ರಾಯರಾದ ಮಕ್ಕಳನ್ನು ಕೊಡಬೇಕು ಅನ್ನೋ ಶಿಕ್ಷಕರು ಇವತ್ತು ವೇದಿಕೆಯಲ್ಲಿದ್ದಾರೆ. ಬಂಧುಗಳೇ, ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿ, ನಮ್ಮ ಮಕ್ಕಳಿಗೆ ಇಷ್ಟು ವರ್ಷ ಶಿಕ್ಷಣ ಕೊಟ್ಟಿದ್ದೀರಿ, ನನ್ನ ಮಗುವಿಗೆ ಒಂದು ಭವಿಷ್ಯವಾದ ದೊಡ್ಡ ಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದೀರಿ, ನನ್ನ ಬದುಕಿನ ನನ್ನ ಮಗುವಿನ ಬದುಕಿಗೆ ಉಜ್ವಲತೆಯ ಬೆಳಕನ್ನು ಹರಿಸಿದ ಪುಣ್ಯಾತ್ಮರು ನೀವಿದ್ದೀರಿ, ನಿಮಗೆ ಧನ್ಯವಾದ ಅಂತ ಒಮ್ಮೆ ಮನಪೂರ್ವಕ ಈ ಶಿಕ್ಷಕ ವೃಂದಕ್ಕೆ ನೀವು ಕೃತಜ್ಞತೆಯನ್ನ ಹೇಳಬೇಕು. ಹತ್ತನೇ ಕ್ಲಾಸು ಬಿಟ್ಟು ಹೊರಟಿದ್ದೀರಿ ಮಕ್ಕಳೇ, ನಾಳದು ಪರೀಕ್ಷೆ ಬರ್ತದೆ, ಆಮೇಲೆ ನಿಮ್ಮ ಶಾಲೆ ಬೇರೆ. ಆದರೆ ಇವತ್ತಿನವರೆಗೆ ನಿಮ್ಮ ಎಲ್ಲ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮನ್ನು ಶಿಕ್ಷಕ ವೃಂದ, ಆಡಳಿತ ಮಂಡಳಿ ನೋಡಿಕೊಂಡಿದೆ. ಅವರೇನಾದರೂ ಒಂದು ಮಾತು ಗದರಿಸಿದರೆ ಅದರ ಹಿಂದೆ ನಿಮ್ಮ ಬದುಕಿನ ಕೀರ್ತಿಯ ಕಲ ಕನಸುಂಟೆ ಹೊರತು ನಿಮ್ಮ ಬಗ್ಗೆ ದ್ವೇಷ ಇಲ್ಲ. ಮುಂಬರುವ ಪರೀಕ್ಷೆಯನ್ನು ಒಳ್ಳೆ ರೀತಿಯಲ್ಲಿ ಬರೆಯಿರಿ. ಪ್ರಾಮಾಣಿಕವಾದ ಪ್ರಯತ್ನ ನಮ್ಮದು, ಫಲ ಕೊಡುವುದಕ್ಕೆ ಭಗವಂತನಿದ್ದಾನೆ.